Love come arranged marriage ಆಗ್ತಾ ಇದ್ದಾರೆ ಅನುಶ್ರೀ. ಅನುಶ್ರೀ ಕೈ ಹಿಡಿತಾ ಇರುವ ರೋಷನ್ ಅಪ್ಪು, ರೋಷನ್ ಇದೀಗ ಅಪ್ಪು ಅಭಿಮಾನಿ ಅವರು. ಗಂಧದ ಗುಡಿ ಡಾಕ್ಯುಮೆಂಟರಿಯ ಇವೆಂಟ್ ನಲ್ಲಿ ಇಬ್ಬರಿಗೂ ಪರಿಚಯ ಆಗತ್ತೆ. ಓಕೆ, ಇದು ಆಂಕರ್ ಅನುಶ್ರೀಗೆ ಸಂಬಂಧಪಟ್ಟಂತಹ ಸುದ್ದಿ. ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಆಗ್ತಾ ಇದ್ದಾರೆ ಅನುಶ್ರೀ. ಅಪ್ಪು ಅವರ ಅಭಿಮಾನಿ ಕೂಡ ಹೌದು. ಗಂಧದ ಗುಡಿ ಡಾಕ್ಯುಮೆಂಟರಿಯ ಇವೆಂಟ್ ನಲ್ಲಿ ಪರಿಚಯ ಆಗುತ್ತೆ ಇಬ್ಬರಿಗೂ. ಪುನೀತ್ ರಾಜ್ಕುಮಾರ್ ಅವರ ಗಂಧದ ಗುಡಿ ಡಾಕ್ಯುಮೆಂಟರಿ ಕಳೆದ ಎರಡು ವರ್ಷಗಳಿಂದ ರಿಲೇಶನ್ಶಿಪ್ ನಲ್ಲಿರುವ ಅನುಶ್ರೀ ಮತ್ತು ರೋಷನ್ ಕುಟುಂಬಸ್ಥರ ಸಮ್ಮತಿಯನ್ನ ಪಡೆದು ಮದುವೆಗೆ ರೆಡಿಯಾಗಿದೆ ಜೋಡಿ. ಈ ಹಿಂದೆ ಅನುಶ್ರೀ ಗೃಹ ಪ್ರವೇಶದಲ್ಲಿ ರೋಷನ್ ಭಾಗಿಯಾಗಿದ್ರು. ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು ಇವರು. ಇವರೊಬ್ರು ಕೂರ್ಗ್ನವರು, ಮಡಿಕೇರಿ ಭಾಗದವರು. ಆಗಸ್ಟ್ ಇಪ್ಪತ್ತೆಂಟಕ್ಕೆ ಸಪ್ತಪದಿನ ತುಳಿತಾ ಇದ್ದಾರೆ ಅನುಶ್ರೀ ಮತ್ತು ರೋಷನ್. ಕೊನೆಗೂ ಕೂಡ ಮದುವೆ ಆಗೋದ್ರ ಬಗ್ಗೆ, ಅನುಶ್ರೀ ಅವರ ಮದುವೆ ಯಾವಾಗ ಅನ್ನೋದ್ರ ಬಗ್ಗೆ ಉತ್ತರ ಸಿಕ್ಕಿದೆ. ಸೊ ಅನುಶ್ರೀ ಅವರು ಇನ್ನು ಮುಂದೆ ಸಿಂಗಲ್ ಅಲ್ಲ. ಪಡ್ಡ ಹೆಕ್ಳಿಗೆ ಒಂದ್ ರೀತಿ ಬೇಜಾರು, ಬಟ್ ಮಗದೊಂದು ಕಡೆ ಅವ್ರ ಫ್ಯಾನ್ಸಿಗೆ ತುಂಬಾ ವರ್ಷಗಳಿಂದ, ದಿನ ಅಲ್ಲ, ತುಂಬಾ ವರ್ಷಗಳಿಂದ ಇದ್ದಂತಹ ಪ್ರಶ್ನೆ, ಅನುಶ್ರೀ ಮದುವೆ ಯಾವಾಗ ಯಾವಾಗ? ಕೊನೆಗೂ ಕೂಡ ಕಂಕಣ ಭಾಗ್ಯ ಕೂಡಿ ಬಂದಿದೆ, ಮದುವೆ ಆಗ್ತಾ ಇದ್ದಾರೆ. ಮುಂಬರುವಂತಹ ಆಗಸ್ಟ್ ಅಂದ್ರೆ ಮುಂದಿನ ತಿಂಗಳು ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕೆ ತಾರೀಕಿಗೆ ಸಪ್ತಪದಿಯನ್ನ ತುಳಿತಾ ಇದ್ದಾರೆ ಅನುಶ್ರೀ ಮತ್ತು ರೋಷನ್. ರಿಯಲ್ ಎಸ್ಟೇಟ್ ಉದ್ಯಮಿ ರೋಷನ್ ಇವರು ಅಪ್ಪ ಅವರ ಅಭಿಮಾನಿ ಕೂಡ ಹೌದು. ಅವರ ಡಾಕ್ಯುಮೆಂಟರಿ ಸಿನಿಮಾ ಬಂತಲ್ಲ ಗಂಧದ ಗುಡಿ, ಆ ಟೈಮ್ನಲ್ಲಿ ಪರಿಚಯ ಆಗ್ತಾರೆ. ಕೊಡಗು ಮೂಲದ ಉದ್ಯಮಿ ರೋಷನ್ ಅವರೊಂದಿಗೆ ಖ್ಯಾತ ನಿರೂಪಕಿಯ ಮದುವೆ ನಿಶ್ಚಯ ಆಗಿದೆ. ಅನುಶ್ರೀ ಅವರ ಮದುವೆ ಆಗಸ್ಟ್ ಇಪ್ಪತ್ ಇಪ್ಪತ್ತೆಂಟನೇ ತಾರೀಕು ವಿವಾಹ ಮಹೋತ್ಸವ ಇದೆ. ಅಧಿಕೃತವಾಗಿ ಇನ್ನೂ ಯಾವುದೇ ಮಾಹಿತಿಯನ್ನು ಹಂಚಿಕೊಂಡಿಲ್ಲ, ಬಟ್ ಈಗ ಮಾಹಿತಿ ರಿವೀಲ್ ಆಗಿದೆ. ಅನುಶ್ರೀ ಅವರ ಮದುವೆ ಯಾವಾಗ ಯಾವಾಗ ಯಾವಾಗ, ಹುಡುಗ ಯಾರು ಅನ್ನುವಂತಹ ಪ್ರಶ್ನೆಗಳನ್ನ ಹೋದವರು ಬಂದವರು ಕೇಳ್ತಲೇ ಇದ್ರು. ಫೈನಲಿ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಆಂಕರ್ ಅನುಶ್ರೀ ಕರಾವಳಿ ಮೂಲದ ಚೆಲುವೆ ಇದೀಗ ಕೂರ್ಗ್ ಮೂಲದ ಆ, ಹುಡುಗನ ಜೊತೆಗೆ ಮದುವೆ ಆಗ್ತಾ ಇದ್ದಾರೆ. ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಇವರ ಮದುವೆ. ಸೊ ಫೈನಲಿ ತುಂಬಾ ವರ್ಷದ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಎಸ್, ಕಮಿಟ್ ಆಗಿದ್ದಾರೆ, ಮದುವೆ ಆಗ್ತಾ ಇದ್ದಾರೆ ಅನುಶ್ರೀ ಅವರು ಅಂತ. ಹುಡುಗನ ಹೆಸರು ರೋಷನ್, ಉದ್ಯಮಿ ಅಂತ ಹೇಳಲಾಗ್ತಾ ಇದೆ. ಬಿಸ್ನೆಸ್, ಈ ಒಂದು ರಿಯಲ್ ಎಸ್ಟೇಟ್ ಉದ್ಯಮಿ ಅಂತ. ಇದೀಗ ಮದುವೆ ಆಗ್ತಾ ಇದ್ದಾರೆ Anushree. Love come arranged marriage ಅಂತ ಇದ್ದಾರೆ. ಅಂದ್ರೆ ಪ್ರೀತಿಸಿದ್ದಾರೆ, ಈಗ ಎರಡೂ ಮನೆಯವ್ರನ್ನ ಒಪ್ಪಿಸಿ ಅವರ ಸಮ್ಮುಖದಲ್ಲಿ ಮದುವೆ ಆಗೋಕ್ಕೆ ಈ ನವ ಜೋಡಿ ರೆಡಿಯಾಗಿದೆ. ಆ ಅಪ್ಪು ಅಭಿಮಾನಿ ಅವರು. ಹಾಗೆ ನೋಡೋದಾದ್ರೆ ಇಬ್ರು ಕೂಡ ಅಪ್ಪಿಯ ಅಪ್ಪು ಅಭಿಮಾನಿಗಳೇ, ಅಪ್ಪಟ ಅಭಿಮಾನಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಅನುಶ್ರೀ ಅವರು. ಆ್ಯಂಡ್ ಅವ್ರು ಮದುವೆ ಆಗ್ತಾರೋ ಹುಡುಗ ಕೂಡ ಅಪ್ಪು ಅಭಿಮಾನಿ ಅನ್ನುವಂಥದ್ದು ಮತ್ತೊಂದು ರೀತಿ ಇದೊಂದು ಹೇಗೆ ಕೋ ಇನ್ಸಿಡೆನ್ಸ್ ನೋಡಿ. ಆ್ಯಂಡ್ ಮಗದೊಂದು ಕಡೆ ಹೋದಲ್ಲಿ ಬಂದಲ್ಲಿ ಎಷ್ಟೇ ಇಂಟರ್ವ್ಯೂನ ಯಾರೇ ಮಾಡಿದ್ರು ಕೂಡ ಕೇಳ್ತಾ ಇದ್ದಿದ್ದು ನಿಮ್ಮ ಮದುವೆ ಯಾವಾಗ, ಮದುವೆ ಯಾವಾಗ, ಮದುವೆ ಆಗ್ತೀರಾ ಇಲ್ವಾ ಅನ್ನೋ ಪ್ರಶ್ನೆ ತನಕವೂ ಕೂಡ ಹೋಗಿ ನಿಂತ್ಬಿಟ್ಟಿತ್ತು. ಯಾಕಂದರೆ ಅದಕ್ಕೆ ಅವರು ಕ್ಲಾರಿಟಿ ಕೊಡ್ತಾ ಇರಲಿಲ್ಲ, ಈಗ ಆಗ ಅಂತಲೂ ಹೇಳ್ತಾ ಇರಲಿಲ್ಲ. ಹುಡುಗ ನಿಶ್ಚಯ ಆಗಿದ್ದಾನ ಅದನ್ನು ಕೂಡ ಅದಕ್ಕೂ ಕೂಡ ಉತ್ತರ ಕೊಟ್ಟಿರಲಿಲ್ಲ. ಬಟ್ ಫೈನಲಿ ಅನುಶ್ರೀ ಅವರು ಇದೀಗ ಸಿಂಗಲ್ ಲೈಫ್ನಿಂದ ನಾನು ಕಮಿಟ್ ಆಗಿದ್ದೀನಿ ಅನ್ನುವಂತಹ ಲೈಫಿಗೆ ಹೆಜ್ಜೆ ಇಡ್ತಾ ಇದ್ದಾರೆ, ಸಪ್ತಪದಿನ ತುಳಿತಾ ಇದ್ದಾರೆ. ಮುಂದಿನ ತಿಂಗಳು ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಮದುವೆ. ಆ್ಯಕ್ಚುಲಿ ಇದೊಂಥರ ತಮ್ಮನೇಲೆಲ್ಲ ಹೆಂಗೆ ಯೂಟ್ಯೂಬ್ಗಳಲ್ಲಿ ಕೊಡ್ತಾ ಇದ್ರು ಅಂದರೆ ಅನುಶ್ರೀ ಅವ್ರ ಮದುವೆ ಯಾವಾಗ ಇವಾಗ ಹಾಗೆ ನೋಡಿ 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 ಜನಕ್ಕೆ ಇದು ಕೂಡ ಹಾಗೆ ಒಂದು ಫೇಕ್ ಸುದ್ದಿ ಇರ್ಬೋದೇನೋ ಅಂತ ಅನಿಸ್ಕೊ ಅನ್ ಅನಿಸ್ತಾ ಇತ್ತು. ಬಟ್ ಇಲ್ಲ, ಮದುವೆ ಆಗ್ತಾ ಇದ್ದಾರೆ ಅನುಶ್ರೀ ಅವರು ಮುಂದಿನ ತಿಂಗಳೇ, ಸಪ್ತಪದಿನ ತುಳಿತಾ ಇದ್ದಾರೆ. ಕರಾವಳಿಯ ಬೆಡಗಿ ಕೂರ್ಗ್ ಹುಡುಗನ ಜೊತೆಗೆ ಕೈ ಹಿಡಿತಾ ಇದ್ದಾರೆ. ಮುಂದಿನ ತಿಂಗಳು ಮದುವೆ. ಹೇಗೆ, ಎಲ್ಲಿ, ಎಷ್ಟು ಅದ್ದೂರಿಯಾಗಿ, ಏನು ಎತ್ತ, ಬರೀ ಫ್ಯಾಮಿಲಿ ಸಮೇತನ ಅಥವಾ ಇಡೀ ಸ್ಯಾಂಡಲ್ವುಡ್ ಬಳಗ, ಫ್ರೆಂಡ್ಸ್, ಆಪ್ತರು ಎಲ್ಲರೂ ಕರೀತಾರ, ಏನು ಎತ್ತ, ಅದನ್ನ ಅನುಶ್ರೀ ಅವರೇ ಕನ್ಫರ್ಮ್ ಮಾಡಬೇಕು. ವೆಯ್ಟ್ ಮಾಡೋಣ, ಮದುವೆ ಅಂತೂ ಫಿಕ್ಸ್ ಆಗಿದೆ. ಅದನ್ನು ಅವ್ರ ಬಾಯಿಂದಲೇ ಅನೌನ್ಸ್ ಆಗೋದು ಯಾವಾಗ ಏನು ಎತ್ತ ಅಂತ, ಅಂದರೆ ಯಾವಾಗ ಅನ್ನೋದು ಗೊತ್ತಾಗಿದೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ. ಬಟ್ ಎಲ್ಲಿ ಅನ್ನೋದಕ್ಕೆ ಉತ್ತರ ಸಿಗಬೇಕಾಗಿದೆ. ಅವರೇ ಹೇಳಿ ಕಾಯಣ ರಿವೀಲ್ ಮಾಡ್ತಾರೆ. ಸೊ ಫೈನಲಿ ಅನುಶ್ರೀ ಸಿಂಗಲ್ಲ ಇಲ್ಲ, ಮಿಂಗಲ್ ಆಗೋಕ್ಕೆ ರೆಡಿ ಆಗಿದ್ದಾರೆ. ಮುಂದಿನ ತಿಂಗಳು ಮದುವೆ ಆಗ್ತಾ ಇದ್ದಾರೆ ಅನುಶ್ರೀ. ಹುಡುಗ ಯಾರು? ರೋಷನ್ ಅಂತ. ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಮದುವೆ. ಹುಡುಗ ಅದೀಗ ರಿಯಲ್ ಎಸ್ಟೇಟ್ ಉದ್ಯಮಿ ಅಂತ ಹೇಳಲಾಗ್ತಾ ಇದೆ. ಅವರು ಕೂಡ ಅಪ್ಪಟ ಅಪ್ಪುವಿನ ಅಭಿಮಾನಿ, ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಅನ್ನೋದು ಸದ್ಯಕ್ಕೆ ಬೇಸಿಕ್ ಸಿಗ್ತಾ ಇರೋ ವಿಚಾರಗಳು.